ಈಗ tomato sauce ಮಾಡೋಣ. tomato sauce ಖಾಲಿ ಆಗ್ಬಿಟ್ಟೈತೆ. ಒಲೆ ಹಚ್ಕೊಂಡು ಒಂದು ಸಣ್ಣದೊಂದು ಬಾಣಲಿ ಇಟ್ಕೊತೀನಿ. ಒಂದು ಅರ್ಧ ಕೆ ಜಿ ಟೊಮೊಟೊ ನಾಲ್ಕು ನಾಲ್ಕು ಭಾಗ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣ ಲೋಟ ನೀರು ಹಾಕೊಂಬಿಡೋಣ. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ ಇದನ್ನು. ಟೊಮೊಟೊ ಬೆಂದಿದೆ. ಇದನ್ನು ಮಿಕ್ಸಿಗೆ ಹಾಕೊಂಬಂದ್ಬಿಡೋಣ, ನೀರು ಹಾಕ್ಬಾರ್ದು. ಮತ್ತು ಒಲೆ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಈ ರುಬ್ಬಿರೋ ಟೊಮೊಟೊ ಹಾಕ್ಕೊಳ್ಳೋಣ. ಒಂದು ಮಿಕ್ಸ್ ಮಾಡೋಣ. ಒಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಂತೀನಿ. ಮತ್ತೆ ಒಂದು ಮಿಕ್ಸ್ ಮಾಡೋಣ. ನಾಲ್ಕು ಸ್ಪೂನು ಸಕ್ಕರೆ ಹಾಕ್ಕೊಂತೀನಿ. ಮತ್ತೆ ಒಂದು ಮಿಕ್ಸು. ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ವಿಡಿಯೋ ಕಟ್ಟಾಗಿತ್ತದು, ಹಾಕೊಂಡು ಒಂದು ಮಿಕ್ಸ್ ಮಾಡೋಣ. ಗಂಟು ಗಂಟಾಗಬಾರ್ದು ಅದು. ಉರಿ ಕಮ್ಮಿ ಉರಿಯಲ್ಲೇ ಮಾಡ್ಬೇಕು ಇದನ್ನು. ಒಂದು ನಿಂಬೆಹಣ್ಣು ಹಾಕೊಳ್ಳೋಣ, ದೊಡ್ಡದು, ಸಣ್ಣದಾದರೆ ಎರಡು ಹಾಕೊಬೇಕು. ಮತ್ತೆ ಒಂದು ಮಿಕ್ಸ್ ಮಾಡೋಣ. ಒಂದು ಹದಿನೈದು ನಿಮಿಷ ಮುಚ್ಚಿ ತೆಗ್ದು ನಿಧಾನ ಕುಕ್ ಮಾಡ್ಕೊಂಬಿಡೋಣ ಇದನ್ನು. ಇಲ್ಲಾಂದರೆ ಮೈ ಮೇಲೆಲ್ಲ ಸಿಡಿಯುತ್ತೆ ಇದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹದಿನೈದು ನಿಮಿಷ ಆಯಿತು ಅಷ್ಟೇ. ಏನು ಚೆಕ್ ಮಾಡೋದೇನು ಬೇಡ, ಈ ಥರ ಬಂದರೆ ಸಾಕು, ರೆಡಿ ಆಯಿತು.